ಹಾಯ್, ನಮಸ್ಕಾರ. Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಕ್ವಿಕ್ ಆಗಿ ಮಕರ ರಾಶಿ ಕ್ಯಾಪ್ರಿಕಾನ್ಗೆ ಇರುವಂತಹ ಎನರ್ಜೀಸ್ ಏನು ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆದರೆ, ಇಷ್ಟವಾದರೆ, ಒಂದು ಸಲಹೆ ಸಿಕ್ಕಿದೆ ಅಂತ ಅಂದರೆ ಏನು ಮಾಡಬೇಕು ಅಂತ ಖಂಡಿತವಾಗ್ಲೂ ನೀವೆಲ್ಲರಿಗೂ ಗೊತ್ತು. ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಸೊ ಈಗ ಕ್ವಿಕ್ ಆಗಿ ಏನಿದೆ ಎನರ್ಜೀಸ್, ಹೇಗಿದೆ, ಏನು ಹೇಳ್ತಾ ಇದೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ರಿಲೇಶನ್ಶಿಪ್ ಬಗ್ಗೆ ಹೇಳೋದಾದ್ರೆ, ನೀವು ಬುದ್ಧಿಶಾಲಿ, ನೀವು ಇಷ್ಟಪಡ್ತಾ ಇರೋರು ಬುದ್ಧಿಶಾಲಿ, ತುಂಬ ಓದಿರೋರು ಇರ್ಬೋದು, ಅಥವಾ ನಿಮಗೆ ಓದುವಂತಹ ಒಂದು ಹಾಬಿ ಇರ್ಬೋದು, ಅದು ಒಂದು ಅಭ್ಯಾಸ ಇರ್ಬೋದು. ಸೊ ತುಂಬ ಒಂಥರ ಒಂದು ತಿಳ್ಕೊಂಡಿದ್ದೀರಾ, ನಾಲೆಡ್ಜಬಲ್ ಪರ್ಸನ್ ಅಂತ ಹೇಳ್ಬೋದು. ನಾಲೆಡ್ಜಬಲ್ ಪರ್ಸನ್, ತುಂಬ ತಿಳಿದುಕೊಂಡಿರುವಂತಹ ವ್ಯಕ್ತಿ ಅಥವಾ ಓಕೆ, ತುಂಬ ಬುದ್ಧಿಶಾಲಿ ಈ ಥರ. ಓಕೆ, ಸೊ ಈ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಅಥವಾ ರಿಲೇಶನ್ಶಿಪ್ನಲ್ಲಿ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಅವ್ರಿಗೆ ಅವರು ಕೂಡ ಈ ರೀತಿಯಾಗಿ ಇರಬಹುದು. ಆದರೆ ಇಲ್ಲಿ ಸ್ವಲ್ಪ ಹೇಳ್ತಾ ಇರೋದು, ಎಂಜಾಯ್ ಮಾಡಿ ಲೈಫ್ನ. ತುಂಬ ನೀವು ಓದೋದು ಅಥವಾ ಹೆಚ್ಚು ನಾಲೆಜಬಲ್ ಏನಾದರೂ ವಿಷಯಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಎಷ್ಟು ಎನ್ಗ್ರಾಸ್ ಆಗಿರ್ತೀರಾ ಅಂದ್ರೆ, ಅದರಲ್ಲಿ ತನ್ಮಯರಾಗಿರ್ತೀರಾ ಅಂತಂದ್ರೆ, ಒಂದ್ಸಲ ಆ ರೊಮ್ಯಾಂಟಿಕ್ ಸೈಡ್, ನಿಮ್ಮ ಒಂದು ರೊಮ್ಯಾಂಟಿಕ್ ಸೈಡ್ ಇದೆಯಲ್ಲ, ಅದನ್ನ ನೀವು ತೋರ್ಸೋದೇ ಇಲ್ಲ. ಸೊ ನಿಮ್ಮ ಯಾರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅವರ ರೊಮ್ಯಾಂಟಿಕ್ ಸೈಡ್ ನೋಡೋಕ್ಕೆ ಇಷ್ಟಪಡ್ತಾರೆ. ಆದ್ರೆ ನೀವು ಒಂಥರ ಯಾವಾಗ್ಲೂ ಸ್ವಲ್ಪ ಸೀರಿಯಸ್ ನೇಚರಲ್ಲಿ ಇರ್ತೀರಾ. ಸೊ ಹಾಗಾಗಿ ಅದನ್ನ ಸ್ವಲ್ಪ ನೀವು ಕೂಲ್ ಡೌನ್ ಮಾಡಬೇಕು, ಸ್ವಲ್ಪ ನೀವು ಆರಾಮಾಗಿ ಇರಬೇಕು, ನಿಮ್ಮ ಪ್ರೀತಿಯನ್ನ ನೀವು ತೋರಿಸ್ಬೇಕು ಅಂತ ಹೇಳಿ ಕೂಡ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ನೀವು ಯಾವ ಥರ ಅಂತ ಅಂದ್ರೆ, ಯಾವುದೇ ಒಂದು ಒಂಥರ ಪ್ರೀತಿನಲ್ಲಿ ಏನಾದರೂ ಪರವಾಗಿಲ್ಲ, you can expect anything ಥರ ನೀವು ಒಂಥರ ಆಟಿಟ್ಯೂಡ್ ಇರುವಂತಹ ಒಬ್ಬ ವ್ಯಕ್ತಿ. Okay, you are prepared for anything. Okay, but ಇವಾಗ ನಾನಿಲ್ಲಿ ನೋಡ್ತಾ ಇರೋಂಥದ್ದು, ನೀವು ಯಾವಾಗ ನೀವು ಏನಾದರೂ ಒಂದು ಈ ರಿಲೇಶನ್ಶಿಪ್ ಬಗ್ಗೆ ಮಾತಾಡಬೇಕು ಅಂತ ಅಂದಾಗ ಅದನ್ನ ಯಾವಾಗಲೂ ಮುಂದೆ ತಳ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಏನೋ ಒಂದು ಇದನ್ನ ಕಂಪ್ಲೀಟ್ ಆದ್ಮೇಲೆ ಮಾಡ್ತೀನಿ, ಅದನ್ನ ಕಂಪ್ಲೀಟ್ ಆದ್ಮೇಲೆ ರಿಲೇಶನ್ಶಿಪ್ ಬಗ್ಗೆ ಯೋಚನೆ ಮಾಡ್ತೀನಿ, ಓದೋದು ಕಂಪ್ಲೀಟ್ ಆದ್ಮೇಲೆ ರಿಲೇಶನ್ಶಿಪ್, ಈ ಬುಕ್ ಓದೋದು ಕಂಪ್ಲೀಟ್ ಆದ್ಮೇಲೆ ರಿಲೇಶನ್ಶಿಪ್ ಬಗ್ಗೆ. ಸೊ ಯಾವಾಗ್ಲೂ ಆ ರೀತಿಯಾಗಿ ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಇರೋವಂಥದ್ದು ಈಗ ಸಮಯ ಕರೆಕ್ಟ್ ಆಗಿದೆ, ಅದನ್ನೆಲ್ಲ ನೀವು ಸೀರಿಯಸ್ ಆಗಿ ನೀವು ಒಂದು ರಿಲೇಶನ್ಶಿಪ್ನ ಬಿಲ್ಡ್ ಮಾಡಬೇಕು, ಒಂದು ಸಂಬಂಧದಲ್ಲಿ ನೀವು ಇರಬೇಕು, ಪ್ರೀತಿ ತೋರಿಸ್ಬೇಕು ಅಂದ್ರೆ ಈಗ ಒಂದು ಕೆಲವೊಂದು ಚೇಂಜಸ್ನ ನೀವು ಮಾಡ್ಕೊಳ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ನಿಮ್ದು ದುಡ್ಡಿನ ವಿಷಯದಲ್ಲಿ ಏನು ತೊಂದರೆ ಇಲ್ಲ. ಇನ್ನೂ ದುಡ್ಡು ಒಂದು ಪ್ರಮೋಷನ್ ಬರ್ಬಹುದು, ಒಂದು ಒಳ್ಳೆ ಗುಡ್ ನ್ಯೂಸ್ ಬರ್ಬೋದು ಅಂತ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆದ್ರೆ ಹೆಚ್ಚು ಸ್ಪೆಂಡ್ ಮಾಡ್ತಾ ಇರೋದು ಕೂಡ ನೋಡ್ತಾ ಇದ್ದೀನಿ. ದುಡ್ಡಿನ ಬಗ್ಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಬರ್ಬೋದು, ಆದ್ರೆ ಇನ್ನು ಖರ್ಚು ಕೂಡ ಅದೇ ರೀತಿಯಾಗಿ ನೀವು ಖುಷಿಯಿಂದ ಖರ್ಚು ಮಾಡ್ತಾ ಇದ್ದೀರಾ. ಓಕೆ, ಹಾಗಂತಲ್ಲ, ಖುಷಿಯಿಂದ ಕೂಡ ಖರ್ಚು ಮಾಡ್ತಾ ಇರೋದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಬಟ್ ಫ್ಯಾಮಿಲಿಗೋಸ್ಕರ ಅಂತ ಖರ್ಚು ಮಾಡ್ತಾ ಇದ್ದೀರಾ, ಫ್ರೆಂಡ್ಸ್ಗೋಸ್ಕರ ಅಂತ ಖರ್ಚು ಮಾಡ್ತಾ ಇದ್ದೀರಾ, ಖುಷಿಯಿಂದ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಗೆ ಅದೊಂಥರ ಆ ಒಂದು ಎನರ್ಜಿ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ತುಂಬಾ ಪಾಸಿಟಿವ್ ಆಗಿ ಇದೆ. ಈಗ ಕೆಲ್ಸಕ್ಕೆ ಅಥವಾ ನಿಮ್ಮ ಹೆಲ್ತ್ ಬಗ್ಗೆ ಬರೋದಾದ್ರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀರಾ ಅಥವಾ ಓದ್ತಾ ಇದ್ದೀರಾ ಅಥವಾ ನೀವು ಒಂದು ತುಂಬಾ ಕೆಲಸ ಮಾಡ್ತಾ ಇದ್ದೀರಾ, ರೆಸ್ಪಾನ್ಸಿಬಿಲಿಟೀಸ್ ತುಂಬಾ ತಗೊಳ್ತಾ ಇದ್ದೀರಾ. ಓಕೆ, ನಿಮ್ಮ ಮೇಲೆ ನೀವು ರೆಸ್ಪಾನ್ಸಿಬಿಲಿಟೀಸ್ ತುಂಬಾ ತಗೊಳ್ತಾ ಇದ್ದೀರಾ. ಇವಾಗ ಎರಡೆರಡು ಕೆಲಸ ಮ್ಯಾನೇಜ್ ಮಾಡ್ತಾ ಇರ್ಬೋದು, ಎರಡ್ ಮೂರ್ ಕೆಲಸ ಒಂದು ಬೇರೆ ಬೇರೆ ರೀತಿಯಾಗಿ ಮ್ಯಾನೇಜ್ ಮಾಡ್ತಾರೆ. ಸೊ ನಿಮ್ಮ ತಲೆ ಯಾವಾಗ್ಲೂ ಒಂಥರ ಆಕ್ಯುಪೈಡ್, ಏನಾದ್ರೂ ಒಂದು ಯೋಚನೆ ಮಾಡೋದ್ರಲ್ಲಿ ಯಾವಾಗ್ಲೂ ಮಗ್ನರಾಗಿರ್ತೀರಾ. ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಸೊ ಒಂದೊಂದ್ಸಲ ಅದು ಕಂಪ್ಲೀಟ್ ಮಾಡೋದಕ್ಕೆ ಕೂಡ, ನಿಮ್ಮ ಹತ್ರ ಇರುವಂತ ಒಂದು ಕೆಲಸ ಕಂಪ್ಲೀಟ್ ಮಾಡೋದಕ್ಕೆ ಕೂಡ ಕಷ್ಟ ಆಗ್ಬೋದು. ಸೊ ಆ ರೀತಿಯಾಗಿ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ನಿಮ್ಗೆ ಕೆಪಾಸಿಟಿಗಿಂತ ಜಾಸ್ತಿ ತಗೊಂಡು ನೀವು ಎರಡೆರಡು ಮೂರ್ ಮೂರು ಕೆಲಸ ಮ್ಯಾನೇಜ್ ಮಾಡ್ತಾ ಇರೋ ತರ ನೋಡ್ತಾ ಇದ್ದೀನಿ. ಸೊ ಇದು ಅಥವಾ ಮನೆ ಕೆಲಸ ಮತ್ತೆ ಹೊರಗಡೆ ಹೋಗಿ ಆಫೀಸ್ನಲ್ಲಿ ಕೆಲಸ ಅಥವಾ ಕಡೆ ಆ ತರ ಕೂಡ ಇರಬಹುದು. ಸೊ ಇದನ್ನ ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದೊಂದ್ಸಲ ನಾನು ನೋಡ್ತಾ ಇರೋದು ನೀವೇ ತಂದ್ಕೊಳ್ತೀರಾ ಇದು ನಿಮ್ಮ ಮೇಲೆ ಅಂತ ಹೇಳಿ. ಓಕೆ, ಒಂಥರ ಅದು ನಾನಿದ್ ಮಾಡ್ಬೇಕು, ನಾನಿದ್ ಕಂಪ್ಲೀಟ್ ಮಾಡ್ಬೇಕು, ನನ್ ಕೈಲಿ ಆಗತ್ತೆ ಅನ್ನೋ ರೀತಿಯಾಗಿ ನೀವೇ ಒಂದೊಂದ್ಸಲ ಅದನ್ನ ಎಕ್ಸ್ಟ್ರಾ ಒಂದು ಜವಾಬ್ದಾರಿಗಳನ್ನ ತಗೊಂಡು ಅನ್ನೆಸೆಸರಿ ಯೋಚನೆ ಮಾಡ್ಕೊಂಡು ಅದನ್ನ ಕಂಪ್ಲೀಟ್ ಮಾಡೋದನ್ನ ಕೂಡ ನಾನಿಲ್ಲಿ ಆ ರೀತಿಯಾಗಿ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು ಅನ್ನೋ ಒಂದು ಸಲಹೆ ಇದೆ. ಎಲ್ಲಾರು ನೀವು ಮಾಡಕ್ಕಾಗತ್ತಾ? ಖಂಡಿತವಾಗ್ಲೂ ಮಾಡಕ್ಕಾಗಲ್ಲ. ಅದ್ರಲ್ಲಿ ಕೆಲವೊಂದು ನೀವು ಎಲಿಮಿನೇಟ್ ಮಾಡ್ಬೇಕಾಗತ್ತೆ. ಇದಾಗೋದಿಲ್ಲ, ಇದು ಆಮೇಲಿಂದ ಮಾಡಿದ್ರೆ ಆಯ್ತು, ಆ ರೀತಿಯಾಗಿ. ಸೊ ಹಾಗಾಗಿ ನೀವೇನೇನ್ ಮಾಡ್ತಾ ಇದ್ದೀರಾ ಅದು ನಿಮ್ಗೆ ತಲೆ ತಿಂತಾ ಇದೆ, ಒಂಥರ ಅದು ಹೆಲ್ತ್ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಹೆಲ್ತ್ ವಿಷಯ ಬಂದಾಗ ಏನೇನೋ ಅನ್ನೆಸೆಸರಿ ನೀವು ಮಾಡ್ತಾ ಇರೋದು ಕೆಲವೊಂದು ನೀವು ಅದನ್ನ ಪಕ್ಕಕ್ಕೆ ತೆಗ್ದಿಡ್ಬೋದು. ಸೊ ಹಾಗಾಗಿ ನೀವ್ ಏನ್ ಮಾಡ್ತಾ ಇದ್ದೀರಾ ಯೋಚನೆ ಮಾಡಿ, ಯಾವ್ದು ಇಂಪಾರ್ಟೆಂಟ್ ಅದನ್ನ ಇಟ್ಕೊಳ್ಳಿ. ಅನ್ನೆಸೆಸರಿ ಇರೋದನ್ನ ಬೇರೆ, ಅಂದ್ರೆ ನಾನು ಇಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಡೆಲಿಗೇಟ್ ಮಾಡಿ, ಎಲ್ಲ ನೀವೇ ಮಾಡಕ್ಕೆ ಹೋಗ್ಬೇಡಿ, ಇನ್ನೊಬ್ರಿಗೆ ಆ ಜವಾಬ್ದಾರಿಯನ್ನ ಕೊಡಿ, ಅವ್ರ ಕೈಲಿ ಮಾಡಿಸಿ, ಆದ್ರೆ ನೀವು ಸೂಪರ್ವೈಸ್ ಮಾಡ್ಬೋದು ಆ ರೀತಿಯಾಗಿ. ಸೊ ಹಾಗಾಗಿ ಅದನ್ನ ನೀವು ಡೆಲಿಗೇಟ್ ಮಾಡೋದನ್ನ ಕಲ್ತ್ಕೊಳ್ಳಿ, ಎಲ್ಲ ನಿಮ್ಮ ಮೇಲೆ ನೀವು ತಗೊಳ್ಬೇಡಿ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಇನ್ನೊಂದೇನು ಅಂತ ಅಂದ್ರೆ, ಈ ತರ ಎಲ್ಲ ನೀವು ತುಂಬಾ ತಗೊಂಡು ರೆಸ್ಪಾನ್ಸಿಬಿಲಿಟಿ ಅದು ಇದೆಲ್ಲ ತಗೊಂಡು ಒಂಥರ ನಿಮ್ಮನ್ನ ನೀವೇ ಒಂಥರ ಬಂಧನದಲ್ಲಿ ಸಿಕ್ಕಿಸ್ಕೊಂಡಿದ್ದೀರಾ ನೀವೇ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಒಂಥರ ನೀವೇ ಅದನ್ನ ಕ್ರಿಯೇಟ್ ಮಾಡ್ಕೊಂಡಿರೋದು, ಇಲ್ಯೂಷನ್ ಅದು ನೀವೇ ಕ್ರಿಯೇಟ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ನಿಮ್ಗೆ ಅದು ಆ ಕಡೆ ಅದನ್ನ ಮುಗ್ಸಕ್ಕಾಗಲ್ಲ, ಹೊರಗ್ ಬರಕ್ಕಾಗಲ್ಲ, ಮತ್ತೆ ಯೋಚನೆ. ಸೊ ಇದು ಬೇಕಾಗಿಲ್ಲ ಅಂತ ಕೂಡ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಒಂದೊಂದ್ಸಲ ನಿಮ್ಗೇನಂತ ಅಂದ್ರೆ ತುಂಬಾ ಈಗೋ ಇದೆ, ಎಲ್ಲಿ ನಾನು ಅದನ್ನ ಬೇರೆಯವ್ರ ಕೈಲಿ ಮಾಡ್ಸಿದ್ರೆ ಎಲ್ಲಿ ನಾನು ಕಮ್ಮಿ ಮಾಡ್ದಂಗ ಅನ್ಸತ್ತೆ ಅಂತ ನಿಮಗ್ ನೀವೇ ಒಂಥರ ಆ ಒಂದು ಈಗೋ ಅನ್ನೋದು ನಿಮ್ಮಲ್ಲಿದೆ, ಅದು ಅಡ್ಡ ಬರ್ತಾ ಇದೆ ಅಂತ ಕೂಡ ನಾನು ಹೇಳ್ಬೋದು. ತಪ್ಪು ತಿಳ್ಕೊಳ್ಬೇಡಿ, ಬಟ್ ಆದ್ರೆ ನಿಮ್ಮ ಒಳ್ಳೇದಕ್ಕೆ ಈ ಒಂದು ಮೆಸೇಜಸ್ ಬರ್ತಾ ಇದೆ. ಓಕೆ, ಸೊ ಈಗ ಇನ್ನೇನಿದೆ ಅಂತ ಅಂದ್ರೆ ಈ ಎಲ್ಲದನ್ನು ನೀವು ಒಟ್ಟಿಗೆ ತೆಗ್ದಾಕಕ್ಕಾಗೋದಿಲ್ಲ, ಆದ್ರೆ ಖಂಡಿತವಾಗ್ಲೂ ಬೇಬಿ ಸ್ಟೆಪ್ಸ್ ಅಂತ ಹೇಳ್ತೀವಿ. ಚಿಕ್ಕ ಚಿಕ್ಕ ಸ್ಟೆಪ್ಸ್ ತಗೊಂಡು ನೀವು ಈ ಒಂದು ಬದಲಾವಣೆಯನ್ನ ನಿಮ್ಮ ಜೀವನದಲ್ಲಿ ನೀವು ತಂದ್ಕೊಳ್ಬೋದು. ಈ ಒಂದು ಮೆಸೇಜ್ ಕೂಡ ನಿಮ್ಗೆ ಇಲ್ಲಿ ಇದೆ. ಓಕೆ, ಇನ್ನೊಂದೇನು ಅಂತಂದ್ರೆ ಸ್ವಲ್ಪ ನೀವು ಇದೆಲ್ಲ ಹೆಲ್ತ್ ಮೇಲೆ ಪರಿಣಾಮ ಬೀರ್ತಾ ಇದೆ, ಮತ್ತೆ ಅನ್ಹೆಲ್ದಿ ಫುಡ್ ಕೂಡ ನೀವು ಏನಾದ್ರೂ ತುಂಬಾ ಆನ್ಲೈನ್ ಆರ್ಡರ್ ಮಾಡ್ಕೊಂಡು ಅಥವಾ ಜಂಕ್ ಫುಡ್ ಎಲ್ಲ ತುಂಬಾ ತಿಂತಾ ಇದ್ರೆ ಸ್ವಲ್ಪ ನೀವು ಅದನ್ನೆಲ್ಲ ಕಟ್ ಡೌನ್ ಮಾಡ್ಬೇಕಾಗತ್ತೆ. ಹೆಲ್ದಿ ಆಗಿರೋದ್ರ ಕಡೆ ಸ್ವಲ್ಪ ನೀವು ಗಮನ ಹರಿಸ್ಬೇಕಾಗತ್ತೆ. ನಿಮ್ಮ ಹೆಲ್ತ್ ಮೇಲೆ ಅದು ಪರಿಣಾಮ ಬೀರ್ತಾ ಇದೆ ಅನ್ನೋದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಇನ್ನೊಂದು ವಿಷಯ ಏನು ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತಲು ಯಾರಿದ್ದಾರೆ, ನೀವು ಯಾರ ಜೊತೆ ಏನಾದ್ರೂ ಹಂಚ್ಕೊಳ್ತಾ ಇದ್ದೀರಾ, ಅದನ್ನ ಸ್ವಲ್ಪ ನೀವು ಕೇರ್ಫುಲ್ ಆಗಿರಿ. ಎಲ್ಲರ ಒಂದು ಆಟಿಟ್ಯೂಡ್, ಎಲ್ಲರ ಒಂದು ಭಾವನೆ ನಿಮ್ಮ ತರನೇ ಇರೋದಿಲ್ಲ. ಓಕೆ, ಅವರವರು ಅವರವರ ಮೂಗಿನ ನೇರಕ್ಕೆ ಮಾತಾಡ್ತಾರೆ, ಅವ್ರದೇ ಒಂದು ಇಂಟೆನ್ಷನ್ ಇರುತ್ತೆ. ಹಾಗಾಗಿ ನೀವು ಕೆಲವೊಂದ್ಸಲ ಯಾರ ಜೊತೆ ಏನ್ ಮಾತಾಡ್ತಾ ಇದ್ದೀರಾ, ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರನೇ ಇಟ್ಕೊಳ್ಬೇಕಾಗತ್ತೆ. ಅದು ಹೇಳೋದು ಬೇಕಾಗಿರೋದಿಲ್ಲ, ಅವ್ರು ಅನ್ಕೊಳ್ಳೋದು ಬೇರೆ ರೀತಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಸುತ್ತಮುತ್ತಲ ಇರುವಂತಹ ಜನಗಳ ಬಗ್ಗೆ ಸ್ವಲ್ಪ ನೀವು ಏನ್ ಹಂಚ್ಕೊಳ್ತಾ ಇದ್ದೀರಾ ಅನ್ನೋದು ಕೇರ್ಫುಲ್ ಆಗಿರಿ ಅನ್ನೋದು ಕೂಡ ಇಲ್ಲಿ ಇದೆ. ಇಂಟೆನ್ಷನ್ಸ್ ಬೇರೆ ಇರತ್ತೆ ಅನ್ನೋದು ಕೂಡ ಇದೆ. ಅದು ಬಿಟ್ರೆ ಏನ್ ಇಲ್ಲಿ ಇರೋಂಥ ಒಂದು ವಿಷಯ ಏನು ಅಂತ ಅಂದ್ರೆ don't give up. ನೀವು ಏನ್ ಮಾಡ್ತಾ ಇದ್ದೀರಾ ಖಂಡಿತವಾಗ್ಲೂ ತುಂಬಾ ಹಾರ್ಡ್ ವರ್ಕಿಂಗ್ ಪರ್ಸನ್ ನೀವು, ಅದನ್ನ ಕಂಟಿನ್ಯೂ ಮಾಡಿ. ಓಕೆ, ಆದ್ರೆ ಸ್ವಲ್ಪ ಕಟ್ ಡೌನ್ ಮಾಡಿ, ಬೇರೆ ವಿಷಯಗಳ ಬಗ್ಗೆ ಸ್ವಲ್ಪ ಖುಷಿಯಾಗಿರೋದನ್ನ ಕಲೀರಿ. ತುಂಬಾ ಸೀರಿಯಸ್ನೆಸ್ ಬೇಡ ನಿಮ್ಮ ಜೀವನದಲ್ಲಿ ಅನ್ನೋದು ಕೂಡ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನು ಅಂದ್ರೆ ಕೆಲವೊಂದು ಬಂಪ್ಸ್ ಬರತ್ತೆ, ಅಂದ್ರೆ ಎಲ್ಲಾವುದು ಸ್ಮೂತ್ ಆಗಿ ಆಗೋದಿಲ್ಲ, ಹೇಳಿ ಅನ್ಕೊಂಡಿದ್ದೆಲ್ಲ ಸ್ಮೂತ್ ಆಗಿ ಆಗೋದಿಲ್ಲ. ಬಟ್ ಏನಾಗಿದೆ, ಅದು ಯಾತಕ್ಕೋಸ್ಕರ ಅದು ಮಿಸ್ಟೇಕ್ ಆಯ್ತು ಅಂತ ಹೇಳಿ ನೀವು ಒಂದೊಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿ ಅದನ್ನ ಕರೆಕ್ಷನ್ ಮಾಡ್ಬೇಕಾಗತ್ತೆ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಸೊ ಇದು ಇವತ್ತಿನ ಒಂದು ರೀಡಿಂಗ್ ಮಕರ ರಾಶಿಗೆ ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.